ಚೋಳನಹಳ್ಳಿ ಕುಟುಂಬದವರಿಂದ ನಾಗರಾಜು ರವರಿಗೆ ಮತ್ತು ಕೇಶವಣ್ಣವರಿಗೆ ಸನ್ಮಾನ ಕಾರ್ಯಕ್ರಮ. ಚೋಳನಹಳ್ಳಿ ಕುಟುಂಬ ಶ್ರೀ ನಾಗಮಂಗಲ ತಾಲೂಕಿನ ಚೋಳನಹಳ್ಳಿ ಕುಟುಂಬದವರಿಂದ ನಾಗರಾಜು ರವರಿಗೆ ಸನ್ಮಾನ ಕಾರ್ಯಕ್ರಮ. ನಾಗರಾಜು ಅವರು ಮತ್ತು
ಹಾರಗಳು ತಗೊಂಡ ಇವನ್ನ ಇವರಿಗೆಲ್ಲ ಹಾರಗಳು ತಗೊಂಡಲ್ಲ.
ಯಡಿಯೂರು ಸಾಂಸ್ಕೃತಿಕ ವೇದಿಕೆಯಿಂದ ಪುಷ್ಪಮಾಲಿಕೆ ಸಮರ್ಪಣೆ DG Venkatesh ಅವರಿಂದ ನಾಗರಾಜರವರಿಗೆ.
ಚೌಡಪ್ಪದಾಸರು ಮತ್ತು ನಂಜುಂಡಪ್ಪ ಇವರಿಂದ.
ಶ್ರೀ ಚೌಡಪ್ಪದಾಸರು ಮತ್ತು ಹಿರಿಯ ಕಲಾವಿದರಾದ ನಂಜುಂಡಪ್ಪನವರಿಂದ ಶ್ರೀ ನಾಗರಾಜರವರಿಗೆ ಸನ್ಮಾನ ಕಾರ್ಯಕ್ರಮ. ಹಿರಿಯ ರಂಗ ವಿದ್ವಾಂಸರಾದಂಥ ಚೌಡಪ್ಪದಾಸರು ಮತ್ತು ಇದೇ ಗ್ರಾಮದ ಬೆಂಗಳೂರಿನಲ್ಲಿ ವಾಸ ಇರತಕ್ಕಂಥ ಹಿರಿಯ ಕಲಾವಿದರಾದಂಥ ಶ್ರೀ ನಂಜುಂಡಪ್ಪನವರಿಂದ ಸನ್ಮಾನ ಕಾರ್ಯಕ್ರಮ ಶ್ರೀ ನಾಗರಾಜರವರಿಗೆ. ಶ್ರೀ ಚೌಡಪ್ಪದಾಸರು ಅಭಿಮಾನಪೂರ್ವಕವಾಗಿ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಿರಿಯ ವಿದ್ವಾಂಸರು, ಈ ನಾಡು ಹೆಮ್ಮೆ ಪಡುವಂತಹ ವಿದ್ವಾಂಸರು ಶ್ರೀ ಚೌಡಪ್ಪದಾಸರು ಅವರಿಂದ ಸನ್ಮಾನ ಕಾರ್ಯಕ್ರಮ. ಎಲ್ರಿಗೂ ಚೋಳನಹಳ್ಳಿ ಕುಟುಂಬದಿಂದ ಸನ್ಮಾನ ಕಾರ್ಯಕ್ರಮ. ಸಚಿನ್ ಅವರು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಎಲ್ರಿಗೂ ಧನ್ಯವಾದಗಳು. ಈಗ ಆಶೀರ್ವಚನ ಪೂಜ್ಯ ಶ್ರೀಗಳಿಂದ.
ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ.
ಧರ್ಮ ಏವ ಮಮ ಪ್ರಾಣಾಃ ಧರ್ಮೋ ವಿಶ್ವಸ್ಯ ಜೀವನಂ ಧರ್ಮಾದ್ ಭೋಗಶ್ಚ ಮೋಕ್ಷಶ್ಚ ಸಧರ್ಮಿ ಸೇವಿತಾಂ ಜನೈಃ. ಧರ್ಮೇವ ಸಮಸ್ತಾನಾಂ ದುಃಖಾನಾಂ ನಾಶನೌಷಧಂ ನಿತ್ಯಂ ಧರ್ಮಾಮೃತಂ ಪೀತ್ವಾ ಸುಖಿನ್ ಸಂತು ಮಾನವಾಃ. ರೇಣುಕ ಶಂಕರ ಮಧ್ವರ ಮಾನುಜ ಬುದ್ಧ ಮಹಾವೀರ ನಾನಾಕ ಯೇಸು ಕ್ರಿಸ್ತ ಪೈಗಂಬರ ರೊರೆದ ಸನಾತನ ಧರ್ಮಕ್ಕೆ ಜಯವಾಗಲಿ. ಯಡಿಯೂರು ಸಾಂಸ್ಕೃತಿಕ ವೇದಿಕೆ ಮಾಯಸಂದ್ರದ ಕಲಾ ಬಳಗದವರೇ ಹಾಗೂ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಸಂಪೂರ್ಣ ರಾಮಾಯಣ ನಾಟಕವನ್ನು ಪ್ರದರ್ಶನ ಮಾಡತಕ್ಕಂಥ ಎಲ್ಲ ಕಲಾವಿದರೇ, ಕಲಾಭಿಮಾನಿಗಳೇ, ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ರಾಜಕೀಯ ಮುತ್ಸದ್ದಿಗಳೇ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಮಂಡಲ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರೇ, ಮಾಜಿ ಮತ್ತು ಹಾಲಿ ಸದಸ್ಯರೆಲ್ಲ ಸರ್ವ ಪದಾಧಿಕಾರಿಗಳೇ, ಕಲಾ ಬಳಗವೇ, ಮಾಯಸಂದ್ರದಲ್ಲಿ ಇವತ್ತು ಸಂಪೂರ್ಣ ರಾಮಾಯಣವನ್ನು ಪ್ರದರ್ಶನ ನಡೀತಾ ಇದೆ. ಈ ಮಧ್ಯೆ ಒಂದು ವಿಶೇಷ ಕಾರ್ಯಕ್ರಮ ಇವತ್ತು ಕಲಾಚಿತ್ರ ನಾಗರಾಜರವರಿಗೆ ಬೆಳ್ಳಿ ಕಿರೀಟ ಧಾರಣೆ, ವೀರಯೋಧ ಶಿವಣ್ಣನವರಿಗೆ ಸತ್ಕಾರವನ್ನು ಹಮ್ಮಿಕೊಂಡದ್ದು ಬಹಳ ಶ್ಲಾಘನೀಯವಾಗಿರುವಂಥದ್ದು. ಒಬ್ಬ ಕಲೆಗೆ, ಒಬ್ಬ ಯೋಧನಿಗೆ ನೀವು ಕೃತಜ್ಞತೆಯಿಂದ ಸ್ಮರಣೆ ಮಾಡಿ ಅವರ ಸಾಧನೆಯನ್ನು, ಅವರ ಬದುಕಿಗೆ ದಾರಿದೀಪವಾದಂತಹ ಅವರ ಬದುಕನ್ನು ಮತ್ತಷ್ಟು ಹೆಚ್ಚು ಜವಾಬ್ದಾರಿ ಮಾಡುವಂತಹ ಕಾರ್ಯವನ್ನು ಮಾಯಸಂದ್ರ ನಾಗರಿಕರು ಮಾಡಿದ್ದಾರೆ. ಒಂದು ಕಡೆ ಕಲೆ, ಜೀವನದಲ್ಲಿ ಕಲೆ, ಬೆಲೆ, ನೆಲೆ ಅಂತ ಮೂರು ಭಾಗಗಳನ್ನು ಮಾಡಿದ್ರ. ನನ್ನ ಕೈಯಲ್ಲಿ ಮೈಕಿದೆ, ಮೈಕ್ ಯಾವುದೋ ಒಂದು ಲೋಹ, ಅದು ಒಬ್ಬ ತಜ್ಞ ಅದನ್ನು ಮೈಕ್ನಾಗಿ ಪರಿವರ್ತನೆ ಮಾಡಿದ. ಮಾಯಸಂದ್ರದಲ್ಲಿ ಸಂಪೂರ್ಣ ರಾಮಾಯಣದ ನಾಟಕದಲ್ಲಿ ಆ ಮೈಕ್ ತರಬೇಕಾದ್ರೆ ಅದಕ್ಕೆ ಬೆಲೆ ಕೊಟ್ಟಿದ್ದಾರೆ, ಅಂಗಡಿಯೊಳಗೆ ದುಡ್ಡು ಕೊಟ್ಟಿದ್ದಾರೆ, ಹಾಗೆ ಬಂದಿಲ್ಲ.
ಇವತ್ತು ನೆಲೆ ನಿಂತಿದೆ. ಕಲೆ ಬೆಲೆ ನೆಲೆ ಪ್ರಾಪ್ತಿಯಾಗಿದೆ. ಒಬ್ಬ ಮನುಷ್ಯನಿಗೆ ಬಹುಶಃ ಈ ನಾಟಕದಲ್ಲಿ ನೀವೆಲ್ಲ ಗಮನಿಸಿರ್ಬೋದು, ಎಲ್ಲರೂ ಗಮನಿಸ್ತಿದ್ದಾರೆ. ಒಂದು ರಸ ಇಲ್ಲ ಇಲ್ಲಿ, ನವರಸಗಳನ್ನು ಕೂಡಿದಂಥ ನಾಟಕ ಇದು. ನಾಟಕ ಜೀವಂತ ಕಲೆ. ಕಾವ್ಯೇಶು ರಮ್ಯಂ ನಾಟಕಂ ರಮ್ಯಂ ಅಂತಕ್ಕಂಥ ಕವಿಗಳು ಹೇಳಿದ್ದಾರೆ. ಕಾವ್ಯಗಳೆಲ್ಲ ನಾಟಕವೇ ರಮ್ಯವಾಗಿರುವಂಥದ್ದು. ಜೊತೆ ಜೊತೆಯಲ್ಲಿ ನಮ್ಮ ಬದುಕನ್ನು ಹಸನ ಮಾಡಲಿಕ್ಕೆ ಇದೊಂದು ಸಾಧನೆಯಾಗಿದೆ. ವ್ಯಕ್ತಿಯನ್ನು, ಸಮಾಜವನ್ನು, ದೇಶವನ್ನು, ರಾಷ್ಟ್ರವನ್ನು ಒಂದು ಸತ್ಮಾರ್ಗದಲ್ಲಿ ಹೋಗ್ಲಿಕ್ಕೆ ಇದೊಂದು ನಾಟಕ ದಾರಿದೀಪ ಅಂತ ಹೇಳಲಿಕ್ಕೆ ತುಂಬ ಸಂತೋಷವಾಗ್ತಿದೆ. ಅಂತಹ ಕಲಾವಿದರ ಕಲಾಚಿತ್ರ ಇವತ್ತು ಬೆಳ್ಳಿಯ ಕಿರೀಟಧಾರಣೆ ಆಗಿದೆ. ಬೆಳ್ಳಿಯ ಕಿರೀಟಧಾರಣೆ ಬಹುಶಃ ಎಲ್ಲ ಕಲಾವಿದರಿಗೂ ಸಲ್ಲಬೇಕು. ಕೇವಲ ಕೆಲವೇ ಜನಗಳಿಗೆ ಬೆಳ್ಳಿ ಮೆಡ್ಸಂಥವ್ರಿಗೆ ಆಗಬಾರ್ದು, ಎಲ್ಲರಿಗೂ ಕಲಾವಿದರಿಗೆ ಆ ಬೆಳ್ಳಿ ಕಿರೀಟಧಾರಣೆ ಆಗಬೇಕು ಅಂತಕ್ಕಂಥ ಹಂಬಲ ಆಸೆ ನಮ್ಮದು ಇದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಆ ಪಾತ್ರ ಆಗಬೇಕು ಅಂತಕ್ಕಂಥ ಮಾತು ಹೇಳ್ತಾ, ಇನ್ನು ಯೋಧರ ಬಗ್ಗೆ ಈಗಾಗಲೇ ಹೇಳಿದರು. ದೇಶವನ್ನು ನಾವೆಲ್ಲ ಸುರಕ್ಷಿತವಾಗಿರಬೇಕಾದ್ರೆ ಯೋಧರು ಶಕ್ತಿಯುತವಾಗಿರಬೇಕು. ನಮ್ಮ ಸರ್ಕಾರದಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ, ಭಾರತ ಸರ್ಕಾರದಲ್ಲಿ ಆಯವ್ಯಯದಲ್ಲಿ ಯೋಧರಿಗೆ ಸಪ್ರೇಟ್ ಒಂದು ಬಜೆಟ್ ಮಾಡ್ತಾರೆ, ಇವ್ರು ಇಷ್ಟೇ ಇರಬೇಕು ಅಂತೇಳಿ. ಅವರೆಲ್ಲ ಸಂರಕ್ಷಣೆ ಮಾಡೋದು ಎಲ್ಲರ ಧರ್ಮ. ಅವ್ರು ನಮ್ಮನ್ನು ಸಂರಕ್ಷಣೆ ಮಾಡಿ ಗಡಿಗಳಲ್ಲಿ ನಿಂತ್ಕೊಂಡು ಬಹಳ ಕಷ್ಟಪಟ್ಟು ಚಳಿ ಮಳೆ ಗಾಳಿಗೆ ಜಗ್ಗದೆ ದೇಶ ರಕ್ಷಣೆ ಮಾಡ್ತಿದ್ದಾರೆ. ಒಬ್ಬ ತಾಯಿಗೆ ಇಬ್ಬರು ಮಕ್ಕಳಿದ್ರಂತೆ. ಆ ಇಬ್ಬರು ಮಕ್ಕಳನ್ನ ತಾಯಿ ಮಿಲಿಟ್ರಿ ಕಳಿಸ್ಕೊಟ್ಟಿದ್ಲು. ಮೊದಲನೇ ಮಗ ದೇಶ ರಕ್ಷಣೆಗೋಸ್ಕರವಾಗಿ ಗಡಿ ಭಾಗದಲ್ಲಿ ತೀರೋದ. ತಾಯಿ ಆ ಡೆಡ್ ಬಾಡಿ ಬಂದು ಊರಿಗೆ ಕಣ್ಣೀರು ಹಾಕಲಿಲ್ಲ, ಸಂತೋಷವಾಗಿ ಸ್ವೀಕಾರ ಮಾಡಿದ್ಲಂತೆ. ಎರಡನೇ ಮಗನು ಹಾಗೆ ಆದ, ಸಂತೋಷ ಸ್ವೀಕಾರ ಮಾಡಿ ಸಾವನ್ನ ಸ್ವೀಕಾರ ಮಾಡಿ ವೀರ ಮಗ ವೀರ ಯೋಧ ಅಂತೇಳಿ. ಆಗ ಅವನಿಗೆ ಎರಡನೇ ಮಗ ತೀರಿದಾಗ ದುಃಖ ಬರುತ್ತಂತೆ. ಯಾಕೆ ಹೇಳ್ತೀಯಮ್ಮ, ಎರಡು ಜನ ಸತ್ತಾಗ ಅಳ್ಳಿಲ್ಲ, ಈ ಯಾಕೆ ಅಳ್ತೀಯಪ್ಪ ಅಂತ ಯಾರಾದರೂ ಪ್ರಶ್ನೆ ಕೇಳಿದಾಗ ಅಮ್ಮ ಹೇಳ್ತಾಳೆ, ನನಗೆ ಇನ್ನೊಬ್ಬ ಮಗ ಇದ್ದಿದ್ರೆ ಅವನು ನಾನು ಯೋಧನಾಗಿ ಮಾಡ್ತಿದ್ದೆ ಅಂತಕ್ಕಂಥ ಭಾವನೆಯಿಂದ.
ಇದರ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ಮೊನ್ನೆ ಗುಂಡೂರಾರವರು ಮುಖ್ಯಮಂತ್ರಿ ಇದ್ದಾಗ ಒಂದು ಮಾತನ್ನು ಹೇಳಿದರು ಸಮಾರಂಭದಲ್ಲಿ, ನಮ್ಮ ದೇಶದಲ್ಲಿ ಬಹುಶಃ ಜನಸಂಖ್ಯೆ ಸ್ಫೋಟವಾಗಿದೆ, ಅಪಾರವಾಗಿ ಬೆಳೀತಾ ಇದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾವು ಇವತ್ತು ದೇಶದ ರಕ್ಷಣೆ ಆಗಬೇಕು, ಧರ್ಮ ಉಳಿಬೇಕು, ರಾಷ್ಟ್ರ ಉಳಿಬೇಕು ಅಂದರೆ ನಮ್ಮ ಸಂಖ್ಯೆಯನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಇವತ್ತು ಆ ವಿಚಾರದಲ್ಲಿ ನಾವು ಭಾಳ ದೂರ ಆಗಿದ್ದೀವಿ ಅನ್ನುವಂಥ ಒಂದು ಮಾರ್ಮಿಕ ವಿಚಾರಗಳನ್ನು ನಮ್ಮ ಮುಂದಿಟ್ಟುತ್ತಾ ಯೋಧನಿಗೆ ಎಲ್ಲರ ಕೈಗಳು ಹಸ್ತ ಚಾಚಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಮಾಯಸಂದ್ರದ ನಾಗರಿಕರು ಇವತ್ತಿಬ್ಬರು ಕಲಾವಿದರಿಗೆ, ಒಬ್ಬ ಕಲಾವಿದ ಮತ್ತೊಬ್ಬ ಯೋಧನಿಗೆ ಸತ್ಕಾರ ಮಾಡಿ ಶ್ಲಾಘನೀಯ ಅಂತಕ್ಕಂಥದ್ದು. ವೇದಿಕೆ ಮೇಲೆ ಭಾಳ ಜನ ರಾಜಕಾರಣಿಗಳಿದ್ದಾರೆ, ಅವರೆಲ್ಲರಿಗೂ ಮಾತನಾಡೋಕ್ಕೆ ಟೈಮ್ ಕೊಟ್ಟರೆ ಬಹುಶಃ ಸಂಪೂರ್ಣ ರಾಮಾಯಣ ಆಗೋದ್ಬಿಟ್ಟು ಮಾದರಿ ಜಾಸ್ತಿ ಆಗುತ್ತೆ ಅಂತ ಹಿನ್ನೆಲೆಯಲ್ಲಿ ಎಲ್ಲರ ಪರವಾಗಿ ಪೂಜ್ಯರನ್ನು ಮಾತಾಡಬೇಕು, ಎರಡೇ ಮಾತನಾಡಬೇಕು ಅಂತ ಹೇಳಿದ್ದಾರೆ. ಮಾತಿಗೂ ಅವಕಾಶ ಇಲ್ಲ ಇಲ್ಲಿ. ರಾಮಾಯಣ ಅಂದರೆ ಒಂದು ಜೀವನ ಚರಿತ್ರೆ, ಒಂದು ರಂಗ. ರಾಮ ಲಕ್ಷ್ಮಣ ಸಹೋದರಿ ಹೇಗಿದ್ರು ಅನ್ನುವಂಥದ್ದು ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಅಣ್ಣ ತಮ್ಮ ಇದ್ದರೆ ಹಾಗಿರಬೇಕು ಅಂತಕ್ಕಂಥ ಮಾದರಿಯಾಗಿರುವಂಥದ್ದು ಎರಡು ಮಹಾಕಾವ್ಯಗಳು, ರಾಮಾಯಣ ಮತ್ತು ಮಹಾಭಾರತಗಳು ಎರಡು ಮಹಾಕಾವ್ಯಗಳು. ಕಾವ್ಯಗಳು ನಮ್ಗೆ ಆದರ್ಶವಾದ ಜೀವನವನ್ನು ಕೊಡ್ತಾ ಇದ್ದಾವೆ. ಹಾಗೇನೆ ರಾಮ ಮತ್ತು ಲಕ್ಷ್ಮಣನ ಮಧ್ಯೆ ಸೀತೆ ಬರ್ತಾಳೆ. ಹತ್ತಿಗೆಯನ್ನು ಹೇಗೆ ಕಾಣಬೇಕು ಅಂತಕ್ಕಂಥದ್ದು ಇದರೆಲ್ಲ ಒಂದು ಮಾರಲ್ ಎಜುಕೇಷನ್ ಇದೆ ಈ ಮಹಾಕಾವ್ಯಗಳಲ್ಲಿ. ಹಾಗೆ ನಮ್ಮ ಅಣ್ಣನ ಹೆಂಡತಿ ಅತ್ತಿಗೆ ಇದ್ರೆ ಹೇಗೆ ತಾಯಿ ಸ್ವರೂಪದಲ್ಲಿ ಕಾಣಬೇಕು ಅಂತಕ್ಕಂಥದ್ದನ್ನು ಈ ರಾಮಾಯಣವನ್ನು ನೋಡುವಾಗ ಗೊತ್ತಾಗುತ್ತೆ. ಹಾಗೆ ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಆಗಿರುವುದು ಕೇವಲ ಕೇವಲ ಒಂದು ಹೆಣ್ಣಿಗೋಸ್ಕರವಾಗಿ. ಲಕ್ಷ್ಮಣ ಗೆರೆ ದಾಟಿ ಹೋಗಿದ್ದಕ್ಕೆ ಒಂದು ಹೆಣ್ಣಿಗೆ ಪಾಂಡವರು ಈಕೆಯನ್ನ ದ್ರೌಪದಿಯನ್ನ ಜೂಜ್ಗಿಟ್ಟಿದ್ದಕ್ಕೆ ಮಹಾಭಾರತ ರಾಮಾಯಣ ಆಗಿದ್ದಾವೆ ಅಂತಕ್ಕಂಥದ್ದು. ಎಲ್ಲರ ಮನೆಯಲ್ಲೂ ಮಹಾಭಾರತಗಳಾಗ್ತಿದ್ದಾವೆ. ನೀವೆಲ್ಲ ಸಹಿಸ್ಕೋಬೇಕು. ನಮ್ಮ ಜೀವನ ರಾಮನ ಪ್ರಕಾರ ಇರಬೇಕು, ಲಕ್ಷ್ಮಣರ ಪ್ರಕಾರ ಇರಬೇಕು ಅಂತಕ್ಕಂಥ ಭಾವಿಸ್ಕೊಂಡು ನಾವೆಲ್ಲ ಬದುಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಹಳ್ಳಿಗಳಲ್ಲಿ, ನಗರಗಳಲ್ಲಿ ಈ ನಾಟಕಗಳನ್ನು ಪ್ರದರ್ಶನ ಮಾಡಿ ನಮ್ಮ ಜೀವನ ಸುಧಾರಿಸಬೇಕು ಅಂತ ಹಿನ್ನೆಲೆಯಲ್ಲಿ ಪ್ರದರ್ಶನ ಆಗ್ತಿದೆ ಅಂತ ವಿನಃ ಬಿಟ್ಟು ಕಲೆ ಶಾಶ್ವತ ಉಳಿಬೇಕು, ಸಂಸ್ಕಾರ ಶಾಶ್ವತ ಉಳಿಬೇಕು ಅಂತ ಹಿನ್ನೆಲೆಯಲ್ಲಿ ಈ ಯೋಜನೆ ಹಾಕೊಂಡಿದ್ದಾರೆ ಅಂತ ಭಾವಿಸ್ಕೊಂಡು ಎಲ್ಲ ಕಲಾವಿದರಿಗೆ ಮತ್ತೊಮ್ಮೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ. ನಾಗರಾಜ್ ಗೌರ್ ಮತ್ತು ಶಿವಣ್ಣವರಿಗೆ, ಅವರ ಕುಟುಂಬದವರಿಗೆ ಬಹುಶಃ ಅವರಿಗೆ ಹೆಮ್ಮೆ ಆಗಿದೆ. ಆ ಶಿವಣ್ಣನವರ ಕುಟುಂಬದವರಿಗೆ ತುಂಬ ಸಂತೋಷವಾಗಿದೆ. ಅವ್ರು ಕೂತಿರ್ಬೋದು ಬಹುಶಃ ಮಾಯಸಂದ್ರದವರು, ನನ್ನ ಮಗ ಒಬ್ಬ ಮಿಲಿಟರಿಗೆ ಹೋಗಿದ್ರೆ ಅವನಿಗೂ ಈ ಥರ ಸತ್ಕಾರ ಆಗ್ತಿತ್ತಲ್ಲ ಅಂತಕ್ಕಂಥ ಭಾವನೆ ಬರುತ್ತೆ. ನಿಮ್ಮ ಮಕ್ಕಳನ್ನು ಆ ಯೋಧರನ್ನು ಮಾಡುವಂಥ ಯೋಜನೆ ನೀವು ಹಾಕೊಳ್ಳಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶಿವಂ ಭಯಾತ್. ಓಂ ಶಾಂತಿ ಶಾಂತಿ ಶಾಂತಿ.
ಶ್ರೀತರಲ್ಲಿ ಶ್ರೀ ಜಯರಾಮ್ರವರು ದಯಮಾಡಿ, ಚೌಧರಿ ರಂಗನಾಥ್ನವರು ಜಯರಾಮ್ನವರು ಶ್ರೀಗಳಿಗೆ ಗೌರವಾರ್ಪಣೆ ಸಲ್ಲಿಸಬೇಕಂತ ಹೇಳಿ ಕೋರ್ತೇನೆ. ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಮಾಲಾರ್ಪಣೆಯ ಮುಖಾಂತರ ಅವ್ರನ್ನ ಸನ್ಮಾನಿಸಬೇಕು ಅಂತ ಹೇಳಿ ಕೋರ್ಕೊಳ್ತೇನೆ. ಪ್ರಮೋದ್ ಮತ್ತು ನಾಗರಾಜ್ ಅವರಿಂದ ನಾಗರಾಜ್ ಅವರಿಗೆ ಪುಷ್ಪ ಮಾಲಿಕೆ, ಹಾಗೆ BBMP ಅಭಿಯಂತರಾದಂಥ ಶ್ರೀಯುತ ಹಿರಿಯ ಕಲಾವಿದರಾದಂಥ ಯದುಕೃಷ್ಣ ಅವರಿಂದ ಮಾಲಾರ್ಪಣೆ ಶ್ರೀ ನಾಗರಾಜ್ರವರಿಗೆ. ಶ್ರೀ ಜಯರಾಮ್ ತುರುವೇಕೆರೆ ರವರಿಂದ ಮಾಲಾರ್ಪಣೆ ಶ್ರೀ ನಾಗರಾಜರವರಿಗೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ಎಲ್ರಿಗೂ ಕಾರ್ಯಕ್ರಮದ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇವೆ. ವೇಗಣ್ಣವರಿಂದ ಕಲಾತಂಡಕ್ಕೆ 1000 ರು ಕಲಾ ಕಾಣಿಕೆ.
ತಿಪ್ಪಣ್ಣವ್ರಿಗೆ ಒಂದು ಮೊಮೆಂಟು.
ಒಂದು ಹಾರ ಕೊಡಿ ದಯಮಾಡಿ. ಪ್ರಕಾಶ್ ಜಿ, CP Prakash ಅವರು ದಯಮಾಡಿ. ಹಾಂ ಹಾಂ. ಶ್ರೀ ಮಾರುತಿ ಕೃಪಾಪೋಷಿತ ನಾಟಕ ಮಂಡಳಿ, ಬೈರ್ಶೆಟ್ಟಹಳ್ಳಿ, ಕಸಬಾ ಹೋಬಳಿ, ನೆಲಮಂಗಲ ತಾಲೂಕು ಇವರು ಸಂಪೂರ್ಣ ರಾಮಾಯಣ ಎಂಬ ನಾಟಕವನ್ನು 4/5/2017 ಗುರುವಾರ ರಾತ್ರಿ 8 ಗಂಟೆಗೆ ಅಭಿನಯಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲಾ ಕಲಾಭಿಮಾನಿಗಳು ಭಾಗವಹಿಸಬೇಕು ಅಂತ ಕೋರ್ಕೊಳ್ತೇನೆ. ಶ್ರೀ ಮಾರುತಿ ಕೃಪಾಪೋಷಿತ ನಾಟಕ ಮಂಡಳಿ ಹಿಂಡುಮಾರ್ನಹಳ್ಳಿ ಇವರು ಕುರುಕ್ಷೇತ್ರ ಅಥವಾ ಧರ್ಮರಾಜ್ಯ ಸ್ಥಾಪನೆ ನಾಟಕವನ್ನ ದಿನಾಂಕ 25/4/2017 ಮಂಗಳವಾರ ರಾತ್ರಿ 8:30ಕ್ಕೆ ಅಭಿನಯಿಸ್ತಾ ಇದ್ದಾರೆ. ಕಲಾಭಿಮಾನಿಗಳು ಪ್ರೋತ್ಸಾಹಿಸಬೇಕಂತ ಹೇಳಿ ಕೋರ್ಕೊಳ್ತೇನೆ. ಎಲ್ರಿಗೆ ಧನ್ಯವಾದಗಳು.
ಕಾಳೆಗೌಡ. ಯಾವ ಊರು? ನಾಗಮಂಗಲ ತಾಲೂಕಿನ ಚೋಳೆಗೌಡರ ಇರ್ತಕ್ಕಂಥ ಕಾಳೇಗೌಡರು ನಾಗರಾಜರವರಿಗೆ ಪುರಸ್ಕೃತವನ್ನ 500 ರೂಪಾಯಿಗಳನ್ನ ಕೊಡ್ತಾ ಇದ್ದಾರೆ. ದಯಮಾಡಿ ಅವರನ್ನ ಸ್ವೀಕರಿಸಬೇಕಾಗಿ ಮನವಿ. ನಾಟಕ ಪ್ರದರ್ಶನಕ್ಕೆ ಸಮಯ ಮೀರ್ತಾ ಇದೆ.
ದಯಮಾಡಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮ ಅನಿವಾರ್ಯ, ಕನಸಿನಲ್ಲೂ ಕಾಣದ ಕಾರ್ಯಕ್ರಮ ಇದು. ನನ್ನ ಸ್ನೇಹಿತರ ಬಳಗ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ನನ್ನ ಜೀವನ ಪರ್ಯಂತ ನಾನು ಅವರಿಗೆ ಚಿರಋಣಿ ಆಗಿರ್ತೇನೆ. ದಯಮಾಡಿ ನನ್ನ ಸ್ನೇಹಿತರು ನನ್ನ ಜೀವಿತಾವಧಿವರೆಗೂ ನನ್ನ ಜೊತೆ ಇದೇ ರೀತಿ ಇರಬೇಕು ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ಹಾಗೆ ನನ್ನ ಊರಿನ ಎಲ್ಲ ಕಲಾಬಂಧುಗಳು, ನನ್ನ ಹಿರಿಯ ಕಲಾವಿದರುಗಳು, ಈಗ ಅದನ್ನು ಪ್ರಕಾಶ್ ಮಾಸ್ಟರ್ ಹೇಳಿದ್ರು, ಎಲ್ಲ ಹಿರಿಯ ಕಲಾವಿದ ಹೆಸರುಗಳೆಲ್ಲ ಹೇಳಿದ್ರು. ನಾನು ಮತ್ತೆ ಹೇಳೋಕ್ಕೆ ಟೈಮ್ ತಗೋತೀನಿ, ಹಾಗಾಗಿ ಟೈಮ್ ಆಗುತ್ತೆ, ಅದು ಬೇಡ. ಎಲ್ಲ ಹಿರಿಯ ಕಲಾವಿದರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಅವರೆಲ್ಲರುಗಳ ಮಾರ್ಗದರ್ಶನ ನನ್ನ ಇವತ್ತ ಈ ವೇದಿಕೆ. ಹಾಗಾಗಿ ದಯಮಾಡಿ ಎಲ್ಲ ಕಲಾಬಂಧುಗಳು, ಮಾಯಸನ ಎಲ್ಲ ಕಲಾಬಂಧುಗಳು ಒಗ್ಗೂಟದಿಂದ ದಯಮಾಡಿ ಕಲಾ ಸೇವೆ ಮಾಡಬೇಕು ಅಂತ ಎಲ್ಲರಿಗೂ ಸಮಸ್ತ ಎಲ್ಲರಿಗೂ ನನ್ನ ಅನಂತನಂತ ನಮಸ್ಕಾರಗಳು.
ಶ್ರೀ ತುಳಸಿ ಮಾತೆ ಶುಭಮಯಿ ಕಾಯಿ, ಶ್ರೀ ತುಳಸಿ ಮಾತೆ ಶುಭಮಯಿ ಕಾಯಿ, ಶುಭೋದಯ ಸುಂದರಿ ತಾಯೇ ತಾಯಿ ಶ್ರೀ ತುಳಸಿ ಮಾತೆ ಅಮ್ಮ. ಮಾನಿತೆ ಮಂಗಳಾಂಗೆ ಶುಭಾಂಗೆ, ಮಾನಿತೆ ಮಂಗಳಾಂಗೆ ಶುಭಾಂಗೆ, ಮಂಜುಳ ಗುಣಗಣ ಯುತೆಯೇ ಸುರನುತೆ, ಮಂಜುಳ ಗುಣಗಣ ಯುತೆಯೇ ಸುರನುತೆ, ಭಾಗ್ಯ ಪ್ರದಾತೆ. ಅಮ್ಮ.
ಅಮ್ಮ ಅಮ್ಮ ಭಾಗ್ಯ ಪ್ರದಾತೆ ಪೊರೆ ಹರಿಯೇತೆ, ಭಾಗ್ಯ ಪ್ರದಾತೆ ಪೊರೆ ಹರಿಯೇತೆ, ಸುರಮುನಿ ಪೂಜಿತೆ ಶ್ರೀ ಕುಲದೇವತೆ, ಸುರಮುನಿ ಪೂಜಿತೆ ಶ್ರೀ ಕುಲದೇವತೆ, ಶ್ರೀ ತುಳಸಿ ಮಾತೆ, ಶುಭಮಯಿ ತಾಯೆ ಶುಭೋದಯ ಸುಂದರಿ ತಾಯೇ ತಾಯೇ ಶ್ರೀ ತುಳಸಿ ಮಾತೆ. ಅಮ್ಮ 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 ಜಗಜ್ಜನನಿ, ಜಗಜ್ಜನ್ಮಾತ್ರ ಕಾರಣಿ, ಸಕಲ ಪಾಪ ಮೃತ್ಯು ನಿವಾರಣೆ, ನಮ್ಮೆಲ್ಲರನ್ನು ರಕ್ಷಿಸುವ ಭಾರವು ನಿನ್ನದಾಗಿರುವುದು ತಾಯಿ. ಈ ದಿನ ನನ್ನ ಸ್ವಾಮಿಯಾದ ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಇರುವುದರಿಂದ ನನಗೆ ಬಹಳ ಸಂತೋಷವಾಗುತ್ತದೆ. ಹರುಷವು ಸೂಚಿಪುದು ಮನಕ್ಕೆ, ಹರುಷವು ಸೂಚಿಪುದು ಮನಕ್ಕೆ, ಸುರುಸುರ ವಾರ್ತೆಯ ಕೇಳಲು ಮನಕ್ಕೆ, ಸುರುಸುರ ವಾರ್ತೆಯ ಕೇಳಲು ಮನಕ್ಕೆ, ಹರುಷವು ಸೂಚಿಪುದು ಮನಕ್ಕೆ. ಇದು ರತ್ನಹಾರವು, ಇದು ಪಾತ್ರೆ ಪಾದಕವು, ಇದು ರತ್ನಹಾರವು, ಕಾಟೆವು, ಇನು ಪಾತೆ ಪಾದಕೆವು, ಘನತರ ಪಾಠವ ವಿನಯದಿ ಕಾಟುತ್ತೆ, ಘನತರ ಪಾಠವ ವಿನಯದಿ ಕಾಟುತ್ತೆ, ಘನತರ ಪಾಠವ ವಿನಯದಿ ಕಾಟುತ್ತೆ.